ಆ, ನಮಸ್ಕಾರ ಚಂದ್ರು ಸರ್, ನಿಮ್ಮ ಪ್ರೋಗ್ರಾಮ್ ದಿನ ನೋಡ್ತೀನಿ, ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ನನ್ನ ಹೆಸರು ಪ್ರತಿಮಾ, ವಯಸ್ಸು ಐವತ್ತೈದು. ನನಗೆ ಸ್ಕಿನ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿ ಎರಡು ಮಂತ್ಸ್ ಆಯಿತು. ಕೆಲವು ಫುಡ್ ಮತ್ತು ವೆಜಿಟೇಬಲ್ಸ್ ತಿಂದರೆ ಇಚ್ಚಿಂಗ್ ಬರುತ್ತದೆ ಮತ್ತು ಸ್ಪ್ರೆಡ್ ಆಗಿತ್ತು ಆಗದ ಆಗಿದ್ ಆಗ್ತಿದೆ. ಇದಕ್ಕೆ ಏನಾದರೂ ಪರಿಹಾರ ಇದ್ದರೆ ತಿಳಿಸಿ ಪ್ಲೀಸ್ ಅಂತ ಹಾಕಿದ್ದಾರೆ.
ಈ ಇಚ್ಚಿಂಗ್ ಇತ್ತೀಚೆಗೆ ತುಂಬ ಜಾಸ್ತಿ ಆಗಿದೆ. ಚರ್ಮಕ್ಕೆ ಸಂಬಂಧಪಟ್ಟ ಏನೋ ವೈರಾಣುಗಳು ಗಾಳಿಯಲ್ಲಿ ಸೇರಿ ಹೋಗಿದೆಯೋ ಏನೋ ಗೊತ್ತಿಲ್ಲ. ಯಾರನ್ನು ಕೇಳಲಿ ಮೈಕೈ ತುರಿಕೆ ನೆವೆ ಅನ್ನುವಂಥ ಪ್ರಶ್ನೆಗಳು ಬರ್ತಾನೆ ಇರುತ್ತೆ. ಸಾಕಷ್ಟು ಬಾರಿ ಹೇಳಿದೀವಿ ಕೂಡ ನಾವು. ಒಂದು ದೊಡ್ಡ ಪತ್ರೆ ಎಲೆ ಅಥವಾ ತುಂಬೆ ಎಲೆ, ನಿಮ್ಗೆ ಯಾವ್ದು ಸಿಕ್ಕತ್ತೋ ಅದು. ದೊಡ್ಡ ಪತ್ರೆ ಎಲೆನ ಸುಮ್ಮನೆ ಕೈಯಲ್ಲೇ ಚೆನ್ನಾಗಿ ಹಿಸುಕಿದ್ರು ಕೂಡ ಅದು ಪುಡಿ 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 ಆಗುತ್ತೆ, ಅದರ ರಸ ಎಲ್ಲ ಬರುತ್ತೆ. ಅದನ್ನು ತೆಗೆದು ಎಲ್ಲೆಲ್ಲಿ ನೆವೆ ಆಗುತ್ತೆ ಆ ಜಾಗಕ್ಕೆಲ್ಲ ಹಚ್ಚಿ ಬಿಟ್ಬಿಡಿ. ಒಂದು ಮೂರ್ನಾಲ್ಕು ದಿವಸ ಸತತವಾಗಿ ಮಾಡಿದ್ರೆ ನೆವೆ ಕಮ್ಮಿ ಆಗಿ ಹೋಗುತ್ತೆ. ಅಥವಾ ತುಂಬೆ ಸೊಪ್ಪು, ತುಂಬೆ ಸೊಪ್ಪನ್ನು ಅರಿಬೇಕು ಚೆನ್ನಾಗಿ, ಚಟ್ನಿ ಥರ ಗಟ್ಟಿ ಅರಿಬೇಕು, ನೀರು ಜಾಸ್ತಿ ಹಾಕ್ಕೊಳ್ದಿರ. ಅದನ್ನು ಕೂಡ ಪೇಸ್ಟ್ ಮಾಡಿಟ್ಕೊಂಡು ಹಚ್ಕೊಳ್ಳೋದ್ರಿಂದ, ಲೇಪ ಥರ ಮಾಡಿ ಹಚ್ಕೊಳ್ಳೋದ್ರಿಂದ ಅದು ಕೂಡ ನೆವೆಯನ್ನು ಕಡಿಮೆ ಮಾಡುತ್ತೆ. ಅಥವಾ ದೂರ್ವೆ ಅಂದರೆ ಗರಿಕೆ ಹುಲ್ಲು, ಗರಿಕೆ ಹುಲ್ಲನ್ನು ನೀವು ಸ್ವಲ್ಪ ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಆ ಎಲೆ ಎಲ್ಲ ಕಪ್ಪಗೆ ಒಂಥರ ಕರಕಲಾದಾಗ ಆಗಬೇಕು, ಅಲ್ಲಿವರೆಗೂ ಕುದಿಸಿ ಶೋಧಿಸಿ ಇಟ್ಕೊಳ್ಳಿ. ಆ ಎಣ್ಣೆಯನ್ನು ಹಚ್ಕೊಳ್ತಾ ಬಂದರೆ ಅದಕ್ಕೂ ಕೂಡ ನೆವೆ ಕಮ್ಮಿ ಆಗುತ್ತೆ. ಯಾಕೆ ಮೂರು ಮೂರು ಥರ ಹೇಳಿದ್ದೀನಿ ಅಂದರೆ, ಯಾರಿಗೆ ಯಾವ ಭಾಗದಲ್ಲಿ ಯಾವುದು ಲಭ್ಯ ಇದೆಯೋ ಅದನ್ನು ಉಪಯೋಗಿಸಿ ಮಾಡಿ.
Bhojana.